ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಈ ಐದು ವಸ್ತುಗಳನ್ನು ದಾನ ಮಾಡುವುದು ಮಹಾಪಾಪ. ದಾನವನ್ನು ಯಾವಾಗಲೂ ಮಂಗಳಕರವೆಂದು ಪರಿಗಣಿಸಲಾಗಿದೆ. ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತವಾಗುವುದು ಎನ್ನುವ ನಂಬಿಕೆ ಇದೆ. ಹಿಂದೂ ಧರ್ಮದಲ್ಲಿ ದಾನವನ್ನು ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ದಾನ ಮಾಡುವುದರಿಂದ ಮನಸ್ಸಿನ ಇತರರ ಬಗ್ಗೆ ಒಳ್ಳೆಯ ಭಾವನೆ ಮತ್ತು ದಯೆಯ ಭಾವನೆಯೂ ಹೆಚ್ಚಾಗುತ್ತದೆ. ಇದು ಮಾನಸಿಕ ಶಾಂತಿ ಮತ್ತು ತೃಪ್ತಿಯನ್ನು ನೀಡುತ್ತದೆ. ದಾನವು ಗ್ರಹದೋಷಗಳನ್ನು ನಿವಾರಿಸುತ್ತದೆ ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಆದರೆ ನಾವು ದಾನ ಮಾಡುವಾಗ ಯಾರಿಗೆ ಅಗತ್ಯವಿದೆಯೋ ಅವರಿಗೆ ಮಾತ್ರ ಮಾಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ ಮತ್ತು ನಿಸ್ವಾರ್ಥ ಹಾಗೂ ಮುಕ್ತ ಮನಸ್ಸಿನಿಂದ ದಾನ ಮಾಡಬೇಕು. ದಾನ ಮಾಡುವುದು ಪುಣ್ಯ ಕಾರ್ಯವಾದರೂ ಈ ಐದು ವಸ್ತುಗಳನ್ನು ದಾನ ಮಾಡಿದರೆ ಪಾಪಿಗಳಾಗ್ತೀರಾ. ಆ ಐದು ವಸ್ತುಗಳು ಯಾವುವು ಎಂದು ನೋಡೋಣ ಬನ್ನಿ. ಒಂದು, ಹಳಸಿದ ಆಹಾರ. ಅಡುಗೆ ಮಾಡುವಾಗ ಕೆಲವೊಮ್ಮೆ ಅದು ಹೆಚ್ಚಾಗಬಹುದು ಅಥವಾ ಕಡಿಮೆಯಾಗಬಹುದು. ಹೆಚ್ಚಾದಾಗ ತಿನ್ನಲು ಮನಸ್ಸಿಲ್ಲದೆ ಅದನ್ನು ದಾನ ಮಾಡಲು ಹೋಗ್ತೇವೆ. ಆದರೆ ನೀವು ದಾನ ಮಾಡುವ ಆಹಾರ ಹಾಳಾಗಿರಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಹಳಸಿದ ಅಥವಾ ಹಾಳಾದ ಆಹಾರವನ್ನು ದಾನ ಮಾಡುವುದರಿಂದ ಅದು ನಿಮಗೆ ಯಾವುದೇ ರೀತಿಯಾದ ಪ್ರಯೋಜನವನ್ನು ನೀಡುವುದಿಲ್ಲ. ಯಾವಾಗಲೂ ತಾಜಾ ಮತ್ತು ಶುದ್ಧವಾದ ಆಹಾರವನ್ನು ದಾನ ಮಾಡಬೇಕು. ಎರಡನೆಯದಾಗಿ ಪಾತ್ರೆಗಳು. ಶಾಸ್ತ್ರಗಳ ಪ್ರಕಾರ ಸ್ಟೀಲ್ ಪಾತ್ರೆಗಳನ್ನು ಎಂದಿಗೂ ದಾನ ಮಾಡಬಾರದು. ಉಕ್ಕಿನ ಪಾತ್ರೆಗಳನ್ನು ದಾನ ಮಾಡುವುದರಿಂದ ಮನೆಯ ಸುಖ ಮತ್ತು ಶಾಂತಿ ಹಾಳಾಗುತ್ತದೆ. ನಂಬಿಕೆಗಳ ಪ್ರಕಾರ ಪಾತ್ರೆಗಳನ್ನು ದಾನ ಮಾಡುವುದು ಸ್ಥಾಪಿತ ವ್ಯವಹಾರವನ್ನು ಸಹ ಹಾಳು ಮಾಡುತ್ತದೆ. ಮೂರನೆಯದಾಗಿ ಚೂಪಾದ ವಸ್ತು. ಚಾಕು, ಸೂಜಿ, ಕತ್ತರಿ ಮುಂತಾದ ಚೂಪಾದ ಅಥವಾ ಮೊನಚಾದ ವಸ್ತುಗಳನ್ನು ದಾನ ಮಾಡಬಾರದು. ಇಂತಹ ವಸ್ತುಗಳನ್ನು ದಾನ ಮಾಡುವುದರಿಂದ ದಾನಿಗಳ ಮತ್ತು ಸ್ವೀಕರಿಸುವವರ ನಡುವೆ ಮನಸ್ತಾಪಗಳು ಉಂಟಾಗಬಹುದು. ಹರಿತವಾದ ವಸ್ತುಗಳನ್ನು ದಾನ ಮಾಡುವುದರಿಂದ ಮನೆಯಲ್ಲಿ ಅಪಶ್ರುತಿ ಉಂಟಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ವಿವರಿಸಲಾಗಿದೆ. ನಾಲ್ಕನೆಯದಾಗಿ ಬಳಸಿದ ಎಣ್ಣೆ.
ವಾಸ್ತವವಾಗಿ ಜಾತಕದಲ್ಲಿ ಶನಿ ದೋಷವನ್ನು ಹೊಂದಿರುವ ವ್ಯಕ್ತಿಯು ಎಣ್ಣೆಯನ್ನು ದಾನ ಮಾಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಆದರೆ ಈ ಎಣ್ಣೆ ಎಂದಿಗೂ ಕೆಡಬಾರದು. ಆದ್ದರಿಂದ ಬಳಸಿದ ಸಾಸಿವೆ ಎಣ್ಣೆಯನ್ನು ತಪ್ಪಾಗಿಯೂ ದಾನ ಮಾಡಬಾರದು. ಐದನೆಯದಾಗಿ, ದಾನ ಮಾಡುವಾಗ ಈ ವಿಷಯವು ನೆನಪಿನಲ್ಲಿಟ್ಟುಕೊಳ್ಳಿ. ದಾನವನ್ನು ಯಾವಾಗಲೂ ಶುದ್ಧ ಮನಸ್ಸಿನಿಂದ ಮಾಡಬೇಕು. ದಾನವನ್ನು ಯಾವಾಗಲೂ ಅಗತ್ಯವಿರುವವರಿಗೆ ಮಾತ್ರ ಮಾಡಬೇಕು. ದಾನ ಮಾಡುವಾಗ ದಾನ ಮಾಡಿದ ವಸ್ತುಗಳನ್ನು ಅವಮಾನಿಸಬಾರದು. ದಾನ ಮಾಡಿದ ನಂತರ ದಾನ ಮಾಡಿದ ವಸ್ತುಗಳಿಗೆ ಕೊರಗಬಾರದು. ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.